ಇವತ್ತು ಪ್ರಶ್ನೋತ್ತರ ವಿಭಾಗದಲ್ಲಿ ಹಲವಾರು ಮಂದಿ ಕೇಳಿರುವಂಥ ಪ್ರಶ್ನೆಯನ್ನು ನಾನಿಲ್ಲಿ ಹೇಳ್ತಾ ಅದಕ್ಕೆ ಉತ್ತರವನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ರೇಖಿ ಮಾಡ್ತಾ ಇರುವವರಿಗೆ ಉತ್ತಮ ರಿಸಲ್ಟ್ ಬಂದಿದ್ದರೂ ಕೂಡ ದಿನನಿತ್ಯದಲ್ಲಿ ರೇಖಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಬೇರೆ ಬೇರೆ ರೀತಿಯ ಒಂದು ಸಮಸ್ಯೆಗಳೇನಿದೆ ಅದೆಲ್ಲ ಸಾಲ್ವ್ ಆಗಿದೆ. ಆದರೆ ಮುಂದೆ ನಾವು ರೇಖಿ ಮಾಡ್ತೇವೆ ಅಂದಾಗ ಬೇರೆ ಬೇರೆ ಅಡೆತಡೆಗಳು ಬರ್ತದೆ, ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಹೀಗೆ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು, ಯಾಕೆ ನಮಗೆ ರೇಖಿ ಕನೆಕ್ಟ್ ಆಗ್ತಾ ಇಲ್ಲ, ಅಥವಾ ನಾವು ರೇಖಿ ಮಾಡ್ತಾ ಇರುವಾಗ ಆ ಒಂದು ಫೀಲ್ ಬರೋದಾಗಲಿ ಡಿಸ್ಟರ್ಬೆನ್ಸ್ ಆಗೋದಾಗಲಿ ಯಾಕೆ ಬರುತ್ತೆ ಅಂತಂದರೆ, ನಮ್ಮ ಕರ್ಮದ ಫ್ಲೋ ಜಾಸ್ತಿ ಇದ್ದಾಗ, ರೇಖಿ ಎನರ್ಜಿ ಕಮ್ಮಿ ಇದ್ದಾಗ ಈ ರೀತಿಯ ಒಂದು ಪರಿಸ್ಥಿತಿಗಳು ಸಂಭವಿಸ್ತದೆ. ಹಾಗಾದರೆ ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ನಾವು ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ ನಾರ್ಮಲಿ ಎಲ್ಲರಿಗೂ ಗೊತ್ತೇ ಇದೆ. ಇದನ್ನು ನಾನು ರೇಖಿ ಇದರಲ್ಲಿ ಕೂಡ ಉಸಿರಾಟದ ಕ್ರಿಯೆಯನ್ನು ಹೇಳ್ತಾ ಇದ್ದೆ, ಆದರೆ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ನಾನು ಹೇಳಿಲ್ಲ. ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡ್ತಾ ನೀವು ರೇಖೆಯನ್ನು ಪ್ರಾರಂಭ ಮಾಡಿ ಒಂದನೇದು. ಇನ್ನೊಂದು ಸಲ ನಾವೆಲ್ಲ ಜೊತೆಯಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮದೊಂದಿಗೆ ರೇಖೆಯನ್ನು ಮಾಡೋಣ. ಅದು ಮುಂದಿನ ತರಗತಿಯಲ್ಲಿ ಜೊತೆಗೆ ಮಾಡುವಂಥ ವಿಡಿಯೋ ಕೂಡ ನಾನು ಹಾಕ್ತೇನೆ. ಇವತ್ತು ಕೇವಲ ನಿಮಗೆ ರೇಖಿ ಕನೆಕ್ಟ್ ಆಗದಿದ್ದರೆ ಅಥವಾ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ದರೆ ಏನು ಮಾಡಬೇಕು ಎನ್ನುವುದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಒಂದನೇದಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ ಒಂದು ಒಂಬತ್ತು ಸಲ ಮಾಡಿ. ಅದರ ನಂತರ ನಿಮ್ಮ ಕೈಯನ್ನು ಸಹಸ್ರಾರ ಚಕ್ರದ ಮೇಲೆ ಇಟ್ಟು, ನಿಮಗೆ ರೇಖಿ ಬೇರೆ ಬೇರೆ ಭಾಗಗಳಿಗೆ ಕೊಡೋದಕ್ಕೆ ಆಗಲ್ಲ ಅಂತಂದಾಗ ಸಹಸ್ರಾರ ಚಕ್ರದ ಮೇಲೆ ಇಟ್ಟು ಮೂರು ನಿಮಿಷಗಳ ಕಾಲ ಇಡೀ ನಿಮ್ಮ ಶರೀರಕ್ಕೆ ರೇಖಿ ಕನೆಕ್ಟ್ ಆಗ್ತಾ ಇದೆ, ರೇಖಿ ನಿಮಗೆ ಅದ್ಭುತ ಎನರ್ಜಿಯನ್ನು ಕನೆಕ್ಟ್ ಮಾಡ್ತಾ ಇದೆ ಎನ್ನುವ ಫೀಲಿನೊಂದಿಗೆ ಖಂಡಿತವಾಗಿಯೂ ನೀವು ಭಾವನೆ ಮಾಡ್ತಾ ಇದ್ದರೆ ನಿಮಗೆ ಬೇರೆ ಬೇರೆ ಭಾಗಕ್ಕೂ ಹಸ್ತಕ್ರಿಯೆಯನ್ನು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ರೇಖಿಯನ್ನು ಮುಂದುವರಿಸಲು ಕೂಡ ನಿಮಗೆ ಸಹಾಯ ಮಾಡುತ್ತೆ. ರೇಖಿಯಿಂದ ಎಂತಹ ಅದ್ಭುತ ಒಂದು ಫಲಿತಾಂಶವನ್ನು ಪಡೆದಿದ್ದಾರೆ. ಆದರೆ ಬಹಳಷ್ಟು ಮಂದಿಗೆ ರೇಖಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಫಲಿತಾಂಶ ಬಂದಿದೆ ಮುಂದೆ ಮಾಡೋಕ್ಕಾಗ್ತಾ ಇಲ್ಲ ಎನ್ನುವ ಪ್ರಶ್ನೆ ಬಹಳಷ್ಟು ಮಂದಿ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನಿಲ್ಲಿ ಸಂಕ್ಷಿಪ್ತವಾಗಿ ಉತ್ತರ ಹೇಳಿದ್ದೇನೆ. ಇನ್ನೂ ರೇಖೆಗೆ ಸಂಬಂಧಪಟ್ಟಿರುವಂತೆ ನಿಮಗೆ ಪ್ರಶ್ನೆಗಳಿದ್ದರೆ ಅಥವಾ ಯಾವುದೇ ಯೂನಿವರ್ಸ್ ಎನರ್ಜಿ ಬಗ್ಗೆ ನಿಮಗೆ ಪ್ರಶ್ನೆಗಳಿದ್ದರೆ ಖಂಡಿತವಾಗಿಯೂ ನಾನು ಇದರಲ್ಲಿ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ರೇಖಿಯನ್ನು ಮಾಡುವಾಗ ನೀವು ಎಷ್ಟು ಪರಿಶುದ್ಧ ಮನಸ್ಸಿನಿಂದ ಇರ್ತೀರಾ, ಎಷ್ಟು ನಿಮ್ಮ ಭಾವನೆ ಪರಿಶುದ್ಧವಾಗಿರ್ತದೆ, ಹಾಗೆಯೇ ನೀವು ಇನ್ನೊಬ್ಬರಿಗೆ ಎಷ್ಟು ಒಳ್ಳೆಯದನ್ನು ಬಯಸ್ತೀರಾ, ಪ್ರತಿಯೊಂದು ಜೀವಿಗಳ ಬಗ್ಗೆ ಒಂದು ಕರುಣಾಭಾವದಿಂದ ನೀವು ಇರ್ತೀರಾ, ಅಷ್ಟು ನಿಮಗೆ ರೇಖಿ ಕೆಲಸ ಮಾಡ್ತಾ ಹೋಗುತ್ತೆ. ಇಲ್ಲಿ ನಿಮ್ಮ ವಿನಯ ಕೂಡ ಬಹಳಷ್ಟು ಕೆಲಸ ಮಾಡ್ತಾ ಹೋಗುತ್ತೆ. ನಾವು ಅಹಂಕಾರದಿಂದ ಈ ರೇಖಿಯನ್ನು ಮಾಡ್ತಾ ಇದ್ದರೆ ಅದು ಅಷ್ಟು ಸುಲಭವಾಗಿ ಒಲಿಯುವುದಿಲ್ಲ. ನೀವು ಎಷ್ಟು ವಿನಯವಾಗಿ, ಭಕ್ತಿಯಿಂದ, ಶ್ರದ್ಧೆಯಿಂದ ಎಲ್ಲ ನಿಮ್ಮ ಒಂದು ಜವಾಬ್ದಾರಿಯನ್ನು ರೇಖೆಯ ಮೇಲೆ ಹಾಕ್ಕೊಂಡಾಗ ಆ ಒಂದು ಉತ್ತಮ ಫಲಿತಾಂಶವನ್ನು ಖಂಡಿತವಾಗಿ ನೀವು ಪಡಿತೀರಾ. ಈಗಾಗಲೇ ಪಡೆದವರು ಬಹಳಷ್ಟು ಮಂದಿ ಇದ್ದಾರೆ. ಈ ರೇಖೆಯ ಬಗ್ಗೆ ಎಷ್ಟು ಹೇಳಿದರೂ ಮುಗಿಯದಿದ್ದರೂ ಕೂಡ ಈ ರೇಖೆಯ ಬಗ್ಗೆ ನೀವು ಪ್ರತಿ ಸಲ ಆ ಒಂದು ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ದಾಗ, ಆ ಎನರ್ಜಿ ಫ್ಲೋ ಆಗ್ತಾ ಇದೆ ಎನ್ನುವ ಒಂದು ಭಾವನೆ ಮಾಡ್ತಾ ಇದ್ದಾಗ, ಹಾಗೆ ಎಲ್ಲರಿಗೂ ನೀವು ಹೃದಯದಿಂದ ವಿಶ್ ಮಾಡ್ತಾ ಇದ್ದಾಗ ಇದರ ಒಂದು ಫಲಿತಾಂಶ ಏನಿದೆ ಅದನ್ನು ಮತ್ತಷ್ಟು ಉತ್ತಮವಾಗಿ ಪಡಿಬೋದು. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯಾ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೇಖಿ ಹಾಗೆ ಇನ್ನಿತರ ಎನರ್ಜಿ ಬಗ್ಗೆ ನೋಡೋಣ. ನಮಸ್ಕಾರ.